ನಮಸ್ತೆ, ಇಂದು ಮುತ್ತುಗದ ಬಗೆಗೆ ಒಂದಷ್ಟು ಮಾಹಿತಿ. ಶಿವನಿಗೆ ಪ್ರಿಯವಾದ ಹೂಗಳಲ್ಲಿ ಮುತ್ತುಗ ಕೂಡ ಒಂದು. ಇದನ್ನು ಸಂಸ್ಕೃತದಲ್ಲಿ ಪಲಾಶ, ರಕ್ತಪುಷ್ಪ ಎಂಬುದಾಗಿ, ಆಂಗ್ಲ ಭಾಷೆಯಲ್ಲಿ ಫ್ಲೇಮ್ ಆಫ್ the forest, ಅರಣ್ಯ ಜ್ವಾಲೆ, ಕಾಡಿನ ಬೆಂಕಿ ಎಂದು ಕರೆಯಲಾಗ್ತದೆ. ಇದು ಉತ್ತರ ಪ್ರದೇಶದ ನಾಡ ಪುಷ್ಪ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಐದು ಎಸಳುಗಳಿಂದ ಕೂಡಿದ ಕಡುಗೆಂಪು ಬಣ್ಣದ ಹೂವುಗಳನ್ನು ನೋಡೋದೇ ಚೆನ್ನ. ಫೆಬ್ರವರಿ ಮಾರ್ಚ್ನಲ್ಲಿ ಈ ಮರ ಹೂ ತಳೆಯೋದನ್ನು ಕಾಣಬಹುದು. ಮರದ ತುಂಬೆಲ್ಲ ಹೂವು ತುಂಬಿ ತುಳುಕೋದನ್ನು ನೋಡೋದೇ ಒಂದು ಚೆಂದ. ಸಾಕಷ್ಟು ರೋಗಗಳಿಗೆ ಮದ್ದಾಗಿ ಇದನ್ನು ಉಪಯೋಗಿಸ್ತಾರೆ. ಹೋಮ ಹವನಗಳಿಗೆ ಇದರ ಕಾಷ್ಟವನ್ನು ಬಳಸಲಾಗ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷವಾದ ಪವಿತ್ರವಾದ ಸ್ಥಾನವನ್ನು ನೀಡಲಾಗಿದೆ. ಬಿಸಿಲ ಬೇಗೆ ಎಲ್ಲೆಡೆ ಹರಡುವ ಸಂದರ್ಭದಲ್ಲಿ ಕಾಡಿನ ಮಧ್ಯೆ ಕಣ್ಮನ ತಣಿಸುವ ಈ ಮುತ್ತುಗದ ಹೂವು ಎಲ್ಲರನ್ನ ತನ್ನತ್ತ ಸೆಳೆಯುವಂಥದ್ದನ್ನು ಕಾಣಬಹುದು. ಅದರ ಬಣ್ಣದ ಬೆಡಗಿಗೆ ಮರಳಾಗದಿರುವವರೇ ವಿರಳ. ಈ ಬಣ್ಣದ ಬೆಡಗಿಗೆ ಪರಿಮಳವಂತೂ ಇಲ್ಲ. ಎಲ್ಲವನ್ನ ಒಂದೇ ಗಿಡಕ್ಕೆ ಎರಕ ಹೊಯ್ಯದೆ ಮುತ್ತುಗಕ್ಕೆ ಬಣ್ಣವನ್ನು ಹೇರಳವಾಗಿ ಎರಕ ಹೊಯ್ದ ಪ್ರಕೃತಿಗೆ ಸದಾ ಚಿರಋಣಿ. ಇದರ ಬಣ್ಣವನ್ನೇ ಹೋಳಿ ಹುಣ್ಣಿಮೆಗೆ ಬಣ್ಣ ಹಾಕಲು ಉಪಯೋಗಿಸಲಾಗ್ತಿತ್ತು. ಹೋಳಿಯ ಬಣ್ಣಕ್ಕೆ ಮುನ್ನುಡಿ ಮುತ್ತುಗ ಎಂದರೆ ತಪ್ಪಾಗಲಾರದು. ಏಕೆಂದರೆ ಆ ಕಾಲದಲ್ಲಿ ಬಣ್ಣದ ಪರಿಕಲ್ಪನೆ ಬಂದಿದ್ದೇ ಈ ಹೂವಿಗಳ ಉಪಯೋಗದಿಂದಾಗಿ. ಆ ನಿಟ್ಟಿನಲ್ಲಿ ಇದನ್ನು ಧಾರ್ಮಿಕ ಕಾರ್ಯಗಳಲ್ಲೂ ಕೂಡ ಹೋಳಿಯ ಸಂದರ್ಭ, ಬಣ್ಣದ ಸಂದರ್ಭ ಬಂದಾಗ ಈ ಥರದ ಉಪಯೋಗಗಳನ್ನು ಬಳಸ್ಕೊಳ್ಳುವಂಥದ್ದನ್ನು ಕೂಡ ನಾವು ಕಾಣಬಹುದು. ಇಂತಹ ಉಪಯೋಗವನ್ನು ಪಡೆದಂಥ ಮುತ್ತುಗಕ್ಕೆ ಇಂದು ವಿನಾಶದ ಒಂದು ಸಂದರ್ಭ ಬಂದು ನಿಂತಿದೆ. ಅದನ್ನು ಉಳಿಸಿ ಬೆಳೆಸುವತ್ತ ನಮ್ಮ ನಿಮ್ಮೆಲ್ಲರ ಚಿತ್ತ ಇರಲಿ ಅಂತ ಹೇಳ್ತಾ, ಇತ್ತೀಚಿನ ದಿನಗಳಲ್ಲಿ ಕಣ್ಮರೆಯಾಗ್ತಾ ಇರುವಂತಹ ಈ ಮರ ಅಲ್ಲೊಮ್ಮೆ ಇಲ್ಲೊಮ್ಮೆ ನೋಡಿದರೆ ಮಾತ್ರ ಸಿಗ್ತಾ ಇದೆ. ಆದರೆ ಎಲ್ಲೆಡೆ ಇದನ್ನು ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಇದರ ಎಲೆಯಿಂದ ನಾವು ಇಸ್ತ್ರಿ ಎಲೆ ಅಂತೇಳಿ ಊಟಕ್ಕೆ ಬಳಸ್ತಾ ಇದ್ವಿ. ಆದರೆ ಈಗ ಅದರ ಸಂಖ್ಯೆ ಕಡಿಮೆ ಆಗಿದೆ. ಆದರೆ ಅದಿದೆ, ಅದರ ಸಂಖ್ಯೆ ಕಡಿಮೆ ಆಗಿದೆ. ನೋಡಿ, ನಾನು ಒಮ್ಮೆ ಅಂದರೆ ಇದರ ಒಂದು ವರ್ಷದ ಹಿಂದೆ ನಾನು ಊರಿಗೆ ಹೋದಾಗ ನನಗೆ ಸಿಕ್ಕಂತಹ ಈ ಹೂವಿನ ಮರವನ್ನು ನಾನು ಭೇಟಿ ಮಾಡಿ ಮತ್ತು ಒಂದಷ್ಟು ವಿಡಿಯೋಗಳನ್ನ ತಗೊಂಡು ಬಂದೆ, ಮತ್ತು ಒಂದಷ್ಟು ಹೂವನ್ನು ಕೂಡ ಜೊತೆಲಿ ತಂದಿದ್ದೆ. ಆ ಸಂದರ್ಭದಲ್ಲಿ ಇದನ್ನೆಲ್ಲ ನೆನೆ ಇಟ್ಟು ಇದರದ್ದು ಬಣ್ಣ ಹೇಗಾಗುತ್ತೆ ನೋಡೋಣ ಅಂಥೇಳಿ ಮಾಡಿದಾಗ ಇದು ನೋಡಿ ಈ ಥರದ ಬಣ್ಣವನ್ನು ನಮಗೆ ನೀಡಿತು. ಆದರೆ ಇದರಿಂದ ಯಾವ ರೀತಿಯ ಅಪಾಯವೂ ಆಗದೆ ಒಂದೊಳ್ಳೆಯ ಸೌಹಾರ್ದಯುತವಾದಂತಹ ಒಂದು ಸಂದರ್ಭವನ್ನು ಈ ಬಣ್ಣದ ಮೂಲಕ ನಾವು ಪಡೀಲಿಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಜನಪದರು ಈ ಥರದ ಸಂದರ್ಭವನ್ನು ಬಳಸ್ಕೋತಾ ಇದ್ದರು. ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯ ಸಂದರ್ಭ ಇದಾಗಿರ್ತಾ ಇತ್ತು. ಇನ್ನು ಯುಗಾದಿ ಹಬ್ಬಕ್ಕೆ ಕೇಸರಿ ಹೂವಿನಿಂದ ಆವೃತವಾದ ಮುತ್ತುಗದ ಹೂವನ್ನು ಶಿವನ ಪೂಜೆಗೆ ಅಗತ್ಯವಾಗಿ ಬಳಸಲಾಗ್ತದೆ. ಕಾಡು ಕುಸುಮ ಶಿವನಿಗೆ ಪ್ರಿಯವಾದುದು. ಈ ಮರವನ್ನು ದೇವರ ಮರ, ಬ್ರಹ್ಮವೃಕ್ಷ, ವೃಕ್ಷರಾಜ ಎಂದು ಸಹ ಕರೆಯಲಾಗ್ತದೆ. ಎಲ್ಲ ಮರಗಳಿಗೂ ಗುರು ಎಂಬುದಾಗಿ ಹೇಳಲಾಗುತ್ತೆ ಕೂಡ. ಇದರ ವಿಶೇಷತೆ ಏನಪ್ಪ ಅಂದರೆ ನವಗ್ರಹಗಳಲ್ಲಿ ಚಂದ್ರನ ಸ್ಥಾನವನ್ನು ಇದು ಪ್ರತಿನಿಧಿಸುತ್ತದೆ. ಇದರ ಮರವನ್ನು ಹೋಮ ಹವನಕ್ಕೆ ಬಳಸೋದ್ರಿಂದ ಇದನ್ನು ಅಡುಗೆ ಮಾಡಲು ರೈತರು ಬಳಸದೆ ಇದಕ್ಕೊಂದು ದೈವಿ ಸ್ವರೂಪವನ್ನು ನೀಡಿದ್ದಾರೆ. ರೈತರು ತಮ್ಮ ಹೊಲಗದ್ದೆಗಳ ಆಸುಪಾಸಿನಲ್ಲಿ ಇರುವ ಮುತ್ತುಗವನ್ನು ಹೆಚ್ಚಾಗಿ ಹೂ ಬಿಟ್ಟರೆ ಪ್ರತಿ ವರ್ಷ ಹೂವಿನ ಅಂದಾಜನ್ನು ಗಮನಿಸಿ ತಮ್ಮ ವ್ಯವಸಾಯದ ಚಿತ್ರಣವನ್ನು ತಿಳಿತಾ ಇದ್ದರು. ಮಳೆ ಬೆಳೆಯ ಬಗೆಗೆ ಮಾಹಿತಿಯನ್ನು ಈ ಮುತ್ತುಗ ರೈತರಿಗೆ ಮಾರ್ಗಸೂಚಿಯಾಗಿ ಗುರುತಿಸುವಂಥದ್ದನ್ನು ಕೂಡ ನಾವಿಂದು ಕಾಣಬಹುದು. ಏಕೆಂದರೆ ಕೆಲವೊಂದು ನಂಬಿಕೆಗಳಿವೆ, ಮುತ್ತುಗ ಹೂ ಬಿಟ್ಟರೆ, ಹೆಚ್ಚಾಗಿ ಹೂ ಬಿಟ್ಟರೆ ಮಳೆ ಜಾಸ್ತಿ ಆಗುತ್ತೆ, ಈ ಸಾರಿ ನಮಗೆಲ್ಲ ಬೆಳೆ ಕೈ ಸೇರುತ್ತೆ ಎಂಬ ಆಶಾಭಾವನೆ ಅವರಲ್ಲಿ ಮೂಡ್ತಾಯಿತ್ತು. ಆ ಮುತ್ತುಗದ ಹೂವು ಕಡಿಮೆ ಆದಾಗ, ಓ ಈ ಸಾರಿ ನಮಗೆ ಬೆಳೆ ಮಳೆ ಬರೋಲ್ಲ, ಬೆಳೆ ಕೈ ಸೇರಲ್ಲ, ಎಚ್ಚರಿಕೆಯಿಂದ ಜೀವನ ಮಾಡಬೇಕು ಎಂಬ ಅಂದಾಜನ್ನು ಪ್ರಕೃತಿ ಖಂಡಿತ ನಮ್ಮ ರೈತರಿಗೆ ನೀಡ್ತಾ ಇತ್ತು. ಈ ಗಿಡದ ಸಂಪೂರ್ಣ ಭಾಗವನ್ನು ಉಪಯೋಗ ಮಾಡಿಕೊಳ್ತಿದ್ದ ರೈತನಿಗೆ ಆ ಒಂದು ಜಾಣ್ಮೆಯನ್ನು ಖಂಡಿತ ಮೆಚ್ಚಬೇಕು. ಎಲ್ಲೆಂದರಲ್ಲಿ ಹಸಿರ ಚಿಗುರು, ಪ್ರತಿ ಕ್ಷಣ ಪ್ರಕೃತಿಯ ಸಾನ್ನಿಧ್ಯ ಇರ್ತಾಯಿತ್ತು ರೈತನಿಗೆ. ಆತ ಒಂದೊಂದು ಮರದ ಬಗೆಗೆ ಆ ಎಲೆ ಹೂವಿನ ಉಪಯುಕ್ತತೆಯನ್ನು ಆತ ಸ್ವತಃ ಸಂಶೋಧಕನಾಗಿ ನೋಡಿದ್ದೇ ಹೆಚ್ಚು. ಅದನ್ನೆಲ್ಲ ತನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು ಬದುಕು ಸಾಗಿಸಿದ. ವ್ಯವಸಾಯದ ಜೊತೆಗೆ ವಿಜ್ಞಾನಿ ಕೂಡ ಆತ ಆದದ್ದಿದೆ. ಋತುಮಾನಕ್ಕೆ ತಕ್ಕಂತೆ ಹೂವು, ಹಣ್ಣು, ಕಾಯಿ, ಎಲೆಗಳ ಹುಟ್ಟು ಪ್ರತಿಯೊಂದನ್ನು ಕುತೂಹಲದಿಂದ ಗಮನಿಸಿ ಅದನ್ನು ತನ್ನ ಜೀವನಕ್ಕೆ ಹೋಲಿಸಿಕೊಂಡು ಜೀವನದ ಅಂಗವಾಗಿಸಿಕೊಂಡ ಅಂತಹ ಆ ಮುತುಗದ ಎಲೆ ಹೀಗೆ ಪರ್ಯಾಯವಾಗಿ ಪ್ಲಾಸ್ಟಿಕ್ ಪೇಪರ್ ಎಲೆಗಳು ಇಂದು ಬಂದಿದೆ. ಇದರಿಂದ ನಮ್ಮ ನಮಗೆ ಆರೋಗ್ಯಕ್ಕೆ ತುಂಬ ಹಾನಿಯಾಗ್ತಾ ಇದೆ. ಹಾಗಾಗಿ ನಾವು ಮುತ್ತುಗದ ಎಲೆಯನ್ನು ಮತ್ತೆ ಊಟದ ಎಲೆಯಾಗಿ ಪರಿವರ್ತಿಸಿಕೊಳ್ಳುವ ಎಲ್ಲ ಲಕ್ಷಣಗಳು ನಮ್ಮ ಕೈಯಲ್ಲೇ ಇದೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಚಿಂತಿಸೋಣ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರವೇ ನಿಮಗಾಗಿ. ಧನ್ಯವಾದಗಳು.